ನಮಸ್ಕಾರ. ಈಗ ನಾವು ಒಂದು ಎಷ್ಟು ಪ್ರಾಬ್ಲಮ್ಸ್ಗಳನ್ನ ನಾವು ಬಿಟ್ಟಿರ್ತೀವಿ ಯಾವಾಗಲೂ. ಆ್ಯಸ್ ಯೂಶ್ವಲ್ ನಾವು ಮೋರ್ ಮೋರ್ ಇಂಪಾರ್ಟೆನ್ಸ್ ಕೊಡೋದು ಟೆನ್ ಮಾರ್ಕ್ಸ್ ಹಿಂಗೆಲ್ಲ ಕೊಟ್ಟಾಗ. ಈಗ ಪ್ರೊಸೆಸ್ ಕಾಸ್ಟಿಂಗ್ ಒಳಗೆ ಪ್ರೊಸೆಸ್ ಅಕೌಂಟ್ ಅಂತೂ ಬಿಡಿಸೋದು ನಮಗೆ ಬರ್ತೈತಿ ಅನ್ಕೊಂತೀವಿ. ಇವನ್ ಪ್ರಿವಿಯಸ್ ಇಯರ್ ನಾವು ಅದನ್ನು ಅಪ್ಲೋಡ್ ಮಾಡಿದ್ದೀನಿ. ಏನು ಪ್ರೊಸೆಸ್ ಅಕೌಂಟು, ಅಲ್ಲೇ process one, process two, process three. Even five ಮಾರ್ಕ್ಸಿಗೆ ಕೇಳಿದ್ರು ಒಂದು ಪ್ರೊಸೆಸ್ ಅಕೌಂಟ್ ಬಿಡಿಸ್ತಾರೆ ಅಂತೇಳಿ ಆ್ಯಸ್ ಯೂಶ್ವಲ್ ನೋಡ್ತಿದ್ವಿ. ಅದೇ ಚಾಪ್ಟರ್ ಒಳಗೆ ಇನ್ನೊಂದು ಫೈವ್ ಮಾರ್ಕ್ಸಿಗೆ ಕೇಳಂತ ಎಕ್ಸ್ಪೆಕ್ಟೆಡ್ ಪ್ರಾಫಿಟ್ ಇದು ಪ್ರಾಬ್ಲಮ್ ಯಾವುದು ಅಂತಂದ್ರೆ that is joint cost problem. ಯಾವುದು? Joint cost problem. ಇನ್ನೊಂದು ಇದೊಂದು ಬಿಟ್ಟರೆ ನೆಕ್ಸ್ಟ್ ಒನ್ ಏನಾಗೈತೆ ಅಂತಂದ್ರೆ ರೀಕನ್ಸಿಲೇಷನ್ ಸ್ಟೇಟ್ಮೆಂಟ್ನ ಬಿಡಿಸೋ ಹೊತ್ತಿನಾಗ ನಮಗೆ ಈ cost profit as per cost account ಬಿಡಿಸ್ತೇವ್ರಿ. But profit as per net profit ಕೊಟ್ಟಾಗ ಅಥವಾ loss as per, sorry, I I wrong, ಈಗ ಕಾಸ್ಟ್ ಅಕೌಂಟಿಂಗ್ ಪ್ರಕಾರ ಪ್ರಾಫಿಟ್ ಕೊಟ್ಟಾಗ ಅಥವಾ ಲಾಸ್ ಕೊಟ್ಟಾಗ ನಾವು ಬಿಡಿಸ್ತೇವೆ, ಆ್ಯಡ್ ಮಾಡೋ ಆ್ಯಡ್ ಮಾಡ್ತೀವಿ, ಲೆಸ್ ಮಾಡೋ ಲೆಸ್ ಮಾಡ್ತೀವಿ, ಆಸ್ ಪರ್ the format ಅಂತ ತಿಳ್ಕೊಂಡಿದ್ವಿ. ಈಗ profit as per F A ಕೊಟ್ಟಾಗ ನಮ್ಗೆ ಕನ್ಫ್ಯೂಷನ್ ಆಕೈತಿ, ಅಥವಾ loss per loss as per F A ಕೊಟ್ಟಾಗ ಲಾಸ್ ಇದು ಪ್ರಾಬ್ಲಮ್ ಆಕೈತಿ ಅಂದ್ರೆ ನಾವು ಒಂದು ಪ್ರಾಬ್ಲಮ್ ಏನು ಮಾಡ್ತೀನಿ ಅಂತಂದ್ರೆ ಈಗ profit as per F A ಕೊಟ್ಟಿದ್ದಾರೆ ಅಥವಾ loss as per F A ಕೊಟ್ಟಿದ್ದಾರೆ ಒಂದು ಪ್ರಾಬ್ಲಮ್ ತೊಗೊಂಡು ಮಾಡ್ತೀನಿ. ನೋ ನೋ ನಮ್ಗೆ ಒಂದೇ format, you don't have any other format. ಈಗ ಫಾರ್ ಎಕ್ಸಾಂಪಲ್ ಒಂದೊಂದು ಕಾಲೇಜಿಗೆ ಏನು ಮಾಡ್ಬಿಡ್ತಾರೆ, net profit as per C A ಮತ್ತು loss as per F A ಒಂದ ಅಂತ ತಿಳ್ಕೊಂತಾರೆ. ನಮಗೆ ಎರಡು ಫಾರ್ಮೆಟ್ ಇಲ್ಲ ಇಲ್ಲ you don't have any format. Only ಇರೋದು ಎಷ್ಟು ಫಾರ್ಮೆಟ್?
One format.
ಒಂದು format. F A C A ಪ್ರಕಾರ ಕೊಟ್ಟಾಗ ಅದು ಲಾಸ್ ಇರಲಿ ಪ್ರಾಫಿಟ್ ಇರಲಿ, ನಾ ಹೇಳಿದೆ ನಿಮಗೆ ಪ್ರಾಫಿಟ್ ಇತ್ತು ಅಂತಂದ್ರೆ ಪ್ಲಸ್ ಹಾಕ್ಯಾರಿ, ಲಾಸ್ ಇತ್ತಂದ್ರೆ ಮೈನಸ್ ಹಾಕ್ಯಾರಿ ಅಂತ ಹೇಳಿ ನಾನು ಆ್ಯಕ್ಚುಲಿ.
Minus.
ಹೌದಾ? ಒಂದು ಫಾರ್ಮೆಟ್ನ ನಾವು ಕರೆಕ್ಟಾಗಿ ಫಾಲೋ ಅಪ್ ಮಾಡಿದ್ರೆ ಮುಗಿದೋತು. ಈಗ ಸಿ ಎ ಪ್ರಕಾರ ಆ ಫಾರ್ಮೆಟ್ ಐತೆ ಅಂತಂದಾಗ what are the items is are to be added, what are the items to be deducted or minus ಏನೈತಲ್ಲ, ಯಾವನ್ನ ಆ್ಯಡ್ ಮಾಡಬೇಕು ಯಾವನ್ನ ಲೆಸ್ ಮಾಡಬೇಕು ಅನ್ನೋದು ನಮಗೆ ಅಂತೂ ಐಡಿಯಾ ಐತೆ ಆ್ಯಕ್ಚುಲಿ. ಹೌದಾ? ಹಂಗಿದ್ದಾಗ ಏನಾಕೈತೆ ಅಂತಂದ್ರೆ ಈಗ profit as per C A ಇದ್ದಾಗ ಆ್ಯಡ್ ಆಗೋ ಅಷ್ಟು profit as per F A ಇದ್ದಾಗ ಏನಾಕವು ಲೆಸ್ ಆಕವು, ಅಂದ್ರೆ ರಿವರ್ಸ್ ಆಕೈತೆ ಕೇಸ್. ಅದನ್ನ ಹೆಂಗೆ ಅಪ್ಲೈ ಮಾಡ್ತೇವೆ ಅನ್ನೋದು ವೆರಿ ಇಂಪಾರ್ಟೆಂಟ್. ಒನ್ ಇಯರ್ ಪ್ರಾಪ್ ಒಂದು ಇಯರ್ ಕ್ವಶನ್ ಪೇಪರ್ನಾಗ ಏನು ಮಾಡ್ಯಾನ ಅಂತಂದ್ರೆ C A as per profit ಅಂದ್ರೆ ಸಿ ಎ ನೋಡ್ರಿ, ಒಂದು ಒಂದು ಲೆಕ್ಕ ಪೂರ್ತಿ ತೊಗೊಂತೀನಿ ನಾನು. ಏನಂತಂದ್ರೆ ಒಂದು ಲೆಕ್ಕದಾಗ ಏನು ಮಾಡ್ಯಾನ ಅಂತಂದ್ರೆ ಪ್ರಾಫಿಟ್ ಆಸ್ ಪರ್ ಎಫ್ ಎನ ಕೊಟ್ಟಾನ, ಪ್ರಾಫಿಟ್ ಆಸ್ ಪರ್ ಸಿ ಎನ ಕೊಟ್ಟಾನ. ಒಂದು ಲೆಕ್ಕ ಏನು ಮಾಡ್ತೀನಿ, profit as per C A ತೊಗೊಂಡು ಲೆಕ್ಕ ಮಾಡ್ತೀನಿ.
Yes, sir.
ಹೌದಾ? ಇನ್ನೊಂದು ಏನು ಮಾಡ್ತೀನಿ, profit as per F A ತೊಗೊಂಡು ಲೆಕ್ಕ ಮಾಡ್ತೀನಿ.
F
ಆನ್ಸರ್ ಮಾತ್ರ ಏನು ಬರ್ಬೇಕು, ಹಿಂಗೆ ಹೋದಾಗ ಉಲ್ಟಾ ಬರ್ಬೇಕು ಆನ್ಸರ್ಸ್.
Yes, sir.
ಅವಾಗ it will be clear more ಅಲ್ವಾ? ನೋಡೋಣ ಅಂತಂದ್ರೆ ಆ್ಯಕ್ಚುಲಿ. ಓಕೆ, ಈಗ ಅದಕ್ಕಿಂತ ಬಿಫೋರ್ ನಾವೇನು ಮಾಡೋಣ ಅಂತಂದ್ರೆ ಜಾಯಿಂಟ್ ಕಾಸ್ಟ್ ಪ್ರಾಬ್ಲಮ್ ತೊಗೊಳೋಣ. ಓಕೆ, ಸೊ ಜಾಯಿಂಟ್ ಕಾಸ್ಟ್ ಪ್ರಾಬ್ಲಮ್ನಾಗ ಏನು ಹೇಳ್ತಾವೆ ಅಂತಂದ್ರೆ ಇಲ್ಲಿ ಏನಾಗೈತೆ ಅಂತಂದ್ರೆ ಫಾರ್ ಎಕ್ಸಾಂಪಲ್ ಜಾಯಿಂಟ್ ಕಾಸ್ಟ್ ಅಂದ್ರೆ ಏನು, ಒಂದೇ ಪ್ರಾಡಕ್ಟ್ ಒಂದೇ ಪ್ರೋಸೆಸ್ ಒಳಗೆ ನಾವೇನು ಮಾಡ್ತಿರ್ತೀವಿ, ಎರಡು ಮೂರು ಪ್ರಾಡಕ್ಟ್ನ ಪ್ರೊಡ್ಯೂಸ್ ಮಾಡ್ತಿರ್ತೀವಿ. For example A B C ಅಂತೇಳಿ ಮೂರು ಮೂರು ಏನು ಮಾಡ್ತಿರ್ತೀವಿ, ಪ್ರಾಡಕ್ಟ್ನ ಪ್ರೊಡ್ಯೂಸ್ ಮಾಡ್ತಿರ್ತೀವಿ. ಒಂದೇ ಪ್ರೊಸೆಸ್ ಒಳಗೆ ನಾವು you can if you can produce more than one product ಇದ್ದಾಗ ಅವೇನಾಕೈತೆ ಅಂದ್ರೆ ಆ ಕಾಸ್ಟ್ ಶೇರಿಂಗ್ ಆಕೈತಿ.
ಆ ಕಾಸ್ಟ್ನ ನಾವೇನು ಮಾಡ್ಬೇಕಾಕೈತಿ? ಓವರ್ ಆಲ್ ಕಾಸ್ಟ್ನ ಡಿವೈಡ್ ಮಾಡ್ಬೇಕಾಕೈತಿ. ಅವಾಗ ಅಲ್ಲಿ ಒಂದು ವರ್ಡ್ ಯೂಸ್ ಮಾಡ್ತಾರೆ, ಬೈ ಪ್ರಾಡಕ್ಟ್ ಅಂತ ಹೇಳಿ. ಅಂತ ಬೈ ಪ್ರಾಡಕ್ಟ್ ಅಂದ್ರೆ ಒಂದು ಪ್ರೈಮರಿ ಪ್ರಾಡಕ್ಟ್ ಇರ್ತೈತಿ, ಅದರಿಂದ ಇನ್ನೊಂದು ಪ್ರಾಡಕ್ಟ್ ಹುಡ್ತಿರ್ತೈತಿ. ಫಾರ್ ಎಕ್ಸಾಂಪಲ್, ಸುಗರ್ ಕೇನ್ ಗೊತ್ತು ನಿಮಗೆ. ಅಲ್ಲಿ in the production of sugar, sugar ಗೊತ್ತಿರ್ಬೇಕು ಅದನ್ನು. ಶುಗರ್ನ ನಾವು ಪ್ರೊಡ ಪ್ರೊಡ ಪ್ರೊಡಕ್ಷನ್ ಮಾಡ್ಬೇಕು ಅನ್ಕೊಂಡಾಗ ಏನಾಕೈತಿ ಅಂದ್ರೆ, ಈ ಸುಗರ್ ಕೇನ್ ತಗೊಂಬರ್ತಾರೆ, ಅಂದ್ರೆ ಈ ಕಬ್ಬು ತಗೊಂಬರ್ತಾರೆ. ಕಬ್ಬು ತಗೊಂಬಂದು ಆ ಪ್ರೊಸೆಸ್ನ ಮಾಡಿ ಶುಗರ್ನ ಪ್ರೊಡ್ಯೂಸ್ ಮಾಡ್ತಾರೆ ಅಂತ ತಿಳ್ಕೊರಿ. ಅಲ್ಲಿ ಇನ್ನೊಂದು ಬೈ ಪ್ರಾಡಕ್ಟ್ ಇದಾಗಿರ್ತೈತಿ, ಏನಾಗಿರ್ತೈತಿ, ಪ್ರೊಡ್ಯೂಸ್ ಆಗಿರ್ತೈತಿ. ಯಾವ್ದಂದ್ರೆ ಮೊಲಾಸಸ್ ಅಂತೇಳಿ. ಅಂದ್ರೆ ಅದು ವೇಸ್ಟ್ ಬಂದಿರ್ತೈತಲ್ಲ ಎಲ್ಲ ಕಬ್ಬಿಂದು, ಅವನ್ನೆಲ್ಲ ಎದಕ್ಕೆ ಒಯ್ತಾರೆ ಅಂತಂದ್ರೆ, ಒಂದು ಆ, ಕಾಗದದ ಅಂದ್ರೆ ಪೇಪರ್ ಪ್ರೊಡಕ್ಷನ್ಗೆ ಒಯ್ತಾರೆ, ಇನ್ನೊಂದು ಈ ವೈನ್ ಪ್ರೊಡಕ್ಷನ್ಗೆ ಒಯ್ತಾರೆ. ವೈನ್ ಅಂತಂದ್ರೆ ಈ ಡ್ರಿಂಕ್ಸ್ ಪ್ರೊಡಕ್ಷನ್, ಆಲ್ಕೋಹಾಲಿಕ್ ಪ್ರೊಡಕ್ಷನ್ಗೆ ಒಯ್ತಾರೆ. ಯಾವ್ದನ್ನ? ಮೊಲಾಸಸ್ನ. ಸೊ ಅಂಥ ಕೇಸ್ ಒಳಗೆ ಏನಾಕೈತಿ ಅಂದ್ರೆ, ಬೈ ಪ್ರಾಡಕ್ಟ್ ಅಲ್ಲಿಂದನೇ ಇನ್ಕಮ್ ಬರ್ತೈತಿ. ಈಗ ನೋಡು, ಮೇನ್ ಪ್ರಾಡಕ್ಟ್ ಯಾವುದು? ಸುಗರ್. ಸುಗರಿಂದನೇ ಇನ್ಕಮ್ ಬರ್ತೈತಿ. ಈ ಕಡೆ ಬೈ ಪ್ರಾಡಕ್ಟ್ ಯಾವುದು? ಮೊಲಾಸಸ್. ಅವನ್ನೆಲ್ಲ ನೀಟಾಗಿ ಇಡ್ಬೇಕು, ಅವನ್ನೆಲ್ಲ ಮಾಡ್ಬೇಕಲ್ಲ, ಅದಕ್ಕೂ ಸಂಬಂಧಪಟ್ಟಂತ ಎಕ್ಸ್ಪೆನ್ಸಸ್ ಇರ್ತಾವೆ. ಅಂಥ ಪ್ರಾಡಕ್ಟ್ ನಾವು ಏನಂತ ಕರಿತೀವಿ ಅಂದ್ರೆ ಬೈ ಪ್ರಾಡಕ್ಟ್ ಅಂತ ಕರಿತೀವಿ. By product means what? There are two products ಅಂತ, there are one more than one product ಐತಿ ಅಲ್ಲಿ ಅಂತ ಹೇಳಿ. ಅವಾಗ ಏನಾಕೈತಿ ಅಂದ್ರೆ, ಜಾಯಿಂಟ್ ಕಾಸ್ಟ್ನ ನಾವು ಲೆಕ್ಕ ಮಾಡ್ಬೇಕಾಕೈತಿ. In the year of two thousand nineteen it asked for six marks, sorry, five marks. Question number six in the year of two thousand nineteen. ಯಾವ ಇಯರ್ ಕೇಳ್ಯಾರ ಅಂತ ಹೇಳಿದೆ ನಾನು ನಿಮಗೆ ಇದನ್ನ? In the year of two thousand nineteen K U D question paper problem number ಎಷ್ಟಪ್ಪ? Question number six. What they asked ನೋಡ್ಕೊಂತ ತಗೊಂಡ್ರೆ ಎಲ್ಲಾರು ಅವರು ಪ್ರಾಬ್ಲಮ್ನಾಗ ಏನು ಕೇಳ್ಯಾರ ಅಂತ ನೋಡ್ಕೊಂತ ತಗೋಣ. Are you sure about it?
Yes sir. Yes sir.
Okay, one by one we have to see that. In the process of manufacturing product A, ನೋಡ್ರಿ, ಒಂದು ಪ್ರಾಡಕ್ಟ್ ನ ಮ್ಯಾನುಫ್ಯಾಕ್ಚರ್ ಮಾಡಾಕತ್ತಾರ ಅವರು. ಯಾವ ಪ್ರಾಡಕ್ಟ್ ಅದ? Product A. Okay, two by product emerged. ನೋಡ್ರಿ, ಒಂದು ಪ್ರಾಡಕ್ಟ್ ನ ಪ್ರೊಡ್ಯೂಸ್ ಮಾಡಾಕತ್ತಾರ ಅವರು. ಯಾವ ಪ್ರಾಡಕ್ಟ್ ಪ್ರೊಡ್ಯೂಸ್ ಮಾಡಾಕತ್ತಾರ ಹೇಳ್ರಿ?
A product.
A product ನ ಪ್ರೊಡ್ಯೂಸ್ ಮಾಡಾಕತ್ತಾರ. ಬಟ್ ಅಲ್ಲಿ ಏನಾಗೈತೆ ಅಂದ್ರೆ ಎರಡು ಬೈ ಪ್ರಾಡಕ್ಟ್ ಪ್ರೊಡ್ಯೂಸ್ ಆಗ್ಯಾವ. ಈಗ ನಾ ಹೇಳಿದ್ನಲ್ಲ, ಶುಗರ್ ಅನ್ನೋದು ಒಂದು ಮೇನ್ ಪ್ರಾಡಕ್ಟ್. ಅಲ್ಲಿಂದ ಏನು ಮೊಲಾಸಸ್ ಅವೆಲ್ಲ ಉತ್ಪಾದನೆ ಆಗ್ತಾವಲ್ಲ, ಅವೆಲ್ಲ ಏನು By products ಅವು.
By product.
ಅಂಡರ್ಸ್ಟ್ಯಾಂಡ್ ಆತಾ?
Yes sir.
ಈಗ ಮುಂದೆ ಹೋದ್ರೆ ಏನೈತಿ? The joint cost joint cost of the producing the these three product is rupees ಎಷ್ಟು ಅಂತ ಹೇಳ್ಯಾರ? Sixty three thousand. ಆ ಮೂರು ಪ್ರಾಡಕ್ಟ್ನ ಪ್ರೊಡ್ಯೂಸ್ ಮಾಡೋಕೆ ಟೋಟಲ್ ಕಾಸ್ಟ್ ಎಷ್ಟಾಗೈತೆ ಅಂದ್ರೆ ಸಿಕ್ಸ್ಟಿ ತ್ರೀ ತೌಸಂಡ್ ಆಗೈತಿ. ನೆಕ್ಸ್ಟ್ ಮುಂದೆ ಹೋದ್ರಿ, other information is as follows. Particular main product ಯಾವ್ದು? ಎ ಐತಿ. ಬೈ ಪ್ರಾಡಕ್ಟ್ ಯಾವ್ದೈತಿ? ಬಿ ಆ್ಯಂಡ್ ಸಿ ಐತಿ. ಏನೇನು ಕೊಟ್ರ? What they given, what they are give given ಅಂತ ಕೇಳಿದ್ರೆ, ಒಂದೇದು ಸೇಲ್ಸ್ ಕೊಡೋಣ, ಎಸ್ಟಿಮೇಟೆಡ್ ಪ್ರಾಫಿಟ್ ಆನ್ ಸೇಲ್ಸ್ ಕೊಡೋಣ, ಫರ್ದರ್ ಪ್ರೊಸೆಸಿಂಗ್ ಕಾಸ್ಟ್ ಕೊಡೋಣ. ಕೆಳಗೆ ಏನು ಹೇಳ್ತಾನ? Prepare statement showing the apportionment of joint cost between the main product and by product ಅಂತ ಹೇಳ್ತಾನ. ಈಗ ಅಪೋರ್ಷ್ಮೆಂಟ್ ಅಂತಂದ್ರೆ ಮೇಲೆ ಜಾಯಿಂಟ್ ಕಾಸ್ಟ್ ಐತಿ ನೋಡ್ರಿ. ಜಾಯಿಂಟ್ ಕಾಸ್ಟ್ ಎಷ್ಟೈತಿ ಹೇಳ್ರಿ? ಅದು ಅರವತ್ಮೂರು ಸಾವಿರ ರೂಪಾಯಿ ಐತಲ್ಲ, ಆ ಅರವತ್ಮೂರು ಸಾವಿರ ರೂಪಾಯಿನ ಮೂರು ಪ್ರಾಡಕ್ಟಿಗೆ ಹಂಚ್ಬೇಕು ನಾವು.
ಅರವತ್ತ್ಮೂರು ಸರ್.
How can you share that? That is the question actually.
Yes sir.
How can you share that? How can you distribute that amount among the three products? ಆ ಮೂರು ಪ್ರಾಡಕ್ಟಿಗೆ ಆ ಅರವತ್ತ್ಮೂರು ಸಾವಿರ ರೂಪಾಯಿನ ಹೆಂಗೆ ಶೇರ್ ಮಾಡ್ತೀರಿ ಅನ್ನೋದು ಕ್ವಶನ್ ಆ್ಯಕ್ಚುಲಿ.
ಅಂಡರ್ಸ್ಟ್ಯಾಂಡ್ ಅಂತ ಅನ್ಕೊಂತೀನಿ. ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ which before ನಾವು ಹಂಗಂದ್ರೆ ರೇಷಿಯೋ ಕಂಡುಹಿಡಿಬೇಕು. ಈಗ ಹಂಚ್ಬೇಕಂದ್ರೆ ನಮ್ಗೆ ಏನಾರು ಬೇಕಲ್ಲ, ಏನಾರು ಬೇಸ್ ಬೇಕಲ್ಲ, ಆ ಬೇಸ್ ಏನಂತಂದ್ರೆ ರೇಷಿಯೋ ಕಂಡುಹಿಡಿಯೋದು. ಎಂಥದ್ದು? ಜಾಯಿಂಟ್ ಕಾಸ್ಟ್ ರೇಷಿಯೋ ಅಂತೇಳಿ ಅಥವಾ ಜಾಯಿಂಟ್ ರೇಷಿಯೋ ಅಂತೇಳಿ. ಹಂಗಂದ್ರೆ ಹೆಂಗೆ ಲೆಕ್ಕ ಮಾಡ್ತೇನೆ ಅನ್ನೋದು ನೋಡ್ರಿ. Calculations of joint cost ratio. Okay, ಅದು ಹೆಂಗೆ ಕಂಡುಹಿಡಿತೇನೆ ಅಂದ್ರೆ particular there are how many products are there? A B C. Reverse ಹೋಗೋಣ. ಓಕೆ, ಒಂದನೇದು ಸೇಲ್ಸ್ ಐತನ ಹುಡುಕ್ರಪ್ಪ. Sales how much is their sales?
ಐದು sir. Fifty thousand.
A product fifty thousand, B product
Thirty five thousand.
thirty five thousand, C product thirty thousand.
Thirty.
Are you sure about it?
Yes sir.
It's clear?
Yes sir.
Okay, ಇದು ರಿವರ್ಸ್ ಹೋಗ್ತೇನೆ ನಾನು. ಹೆಂಗಂತಾನೆ ಅವಾಗ ನೀವು ಎಲ್ಲ ಕಾಸ್ಟ್ನ ಆ್ಯಡ್ ಮಾಡಿ ಪ್ರಾಫಿಟ್ ಆ್ಯಡ್ ಮಾಡಿ ನಿಮ್ಗೆ ಏನು ಬರ್ತೈತೆ ಆನ್ಸರ್? ಸೇಲ್ಸ್ ಬರ್ತೈತೆ, ಗೊತ್ತೈತೆ ನಿಮಗೆ?
Yes sir.
ಅವಾಗೆಲ್ಲ ಕಾಸ್ಟಿಗೆ ಹಾಕೊಂಬಂದ ಹೋಗಿದ್ವಲ್ಲ, ಅದು ರಿವರ್ಸ್ ಹೋಗೋದೆ. ಹಂಗಂದ್ರೆ ಸೇಲ್ಸ್ ಒಳಗೆ ಏನು ಲೆಸ್ ಮಾಡೋದು? ಪ್ರಾಫಿಟ್. ಸೊ ಲೆಸ್ ಪ್ರಾಫಿಟ್ ಎಷ್ಟೈತೆ ಹೇಳ್ರಿ?
Twenty percent.
Twenty percent ಐತಿಲ್ಲಪ್ಪಿ.
Yes sir.
ಈಗ ಪ್ರಾಡಕ್ಟ್ ಎ ಪ್ರಾಫಿಟ್ನ ಲೆಕ್ಕ ಮಾಡ್ಬೇಕು. ಈಗ ನಾನು ಪ್ರಾಡಕ್ಟ್ ಎದು ತಗೊಂತೀನಿ, ಐವತ್ತು ಸಾವಿರ ರೂಪಾಯಿ ಇತ್ತು, ಗೊತ್ತೈತೆ ಅದ್ರದ್ದು. ಅಲ್ಲೇ ಪರ್ಸೆಂಟ್ ಹೇಳೋಣಲ್ಲ, ಟ್ವೆಂಟಿ ಪರ್ಸೆಂಟ್ ಅಂದ್ ಎದ್ರ ಮೇಲೆ ಅಂತ ಹೇಳ ನೋಡ್ರಿ.
Sale.
Sale is very important. Twenty percent ಅನ್ ಎದ್ರ ಮೇಲೆ ಅಂತ ಹೇಳ ಈಗ Sale ಅಂದ್ರೆ ಸೇಲ್ ಕೊಟ್ಟು ಬಿಡೋಣ ಡೈರೆಕ್ಟ್ ಡೈರೆಕ್ಟಾಗಿ ಅದ್ರ ಮೇಲೆ.
Sale.
ಹಂಗಂದ್ರೆ ಟ್ವೆಂಟಿ ಪರ್ಸೆಂಟ್ ಅಂದ್ರೆ ಇದ್ರದ್ದು ಎಷ್ಟಾಕೈತೆ ನೋಡ್ರಿ ಆನ್ಸರ್?
ಹತ್ತು ಸಾವಿರ.
ಹತ್ತು ಸಾವಿರ ಆಯ್ತು. ಆಮೇಲೆ ಬಿ ಪ್ರಾಡಕ್ಟ್ ಎಷ್ಟೈತೆ ನೋಡ್ರಿಪ್ಪ? ಮೂವತ್ತೈದು ಸಾವಿರ ರೂಪಾಯಿ ಇಂಟು ಎಷ್ಟು ಪರ್ಸೆಂಟ್ ಹೇಳೋಣ?
Thirty percent.
Thirty percent ಎಷ್ಟಾಯ್ತು?
ಹತ್ತು ಸಾವಿರದ ಐನೂರು.
ಹತ್ತು ಸಾವಿರದ ಐನೂರು. ನೆಕ್ಸ್ಟ್ ಒಂದು ಸಿ ಪ್ರಾಡಕ್ಟ್ ತಗೊಳ್ಳೋಣ, ಎಷ್ಟೈತೆ ಅದು?
ಮೂವತ್ತು ಸಾವಿರ.
ಮೂವತ್ತು ಸಾವಿರ ರೂಪಾಯಿ ಇಂಟು ಎಷ್ಟು ಪರ್ಸೆಂಟು?
ನಲ್ವತ್ತು ಪರ್ಸೆಂಟ್.
ನಲ್ವತ್ತು ಪರ್ಸೆಂಟು ನಾಲ್ಕುನೂರ ಹನ್ನೆರಡು ಅಂದ್ರೆ ಹನ್ನೆರಡು ಸಾವಿರ ಆಕೈತೆ ನೋಡ್ರಿ.
ಹನ್ನೆರಡು ಸಾವಿರ. Yes sir.
It's clear? ಅರ್ಥ ಆಗೈತಿ ಎಲ್ಲರಿಗೂ? ಇದು ಏನು ಕಂಡುಹಿಡಿದ್ವಿ ನಾವು ಈಗ? ಪ್ರಾಫಿಟ್ ಕಂಡುಹಿಡಿದ್ವಿ. ಈಗ ಲೆಸ್ ಮಾಡೋಣ. ಐವತ್ತರಾಗ ಹತ್ತು ಹೋದ್ರೆ ಎಷ್ಟು?
ನಲ್ವತ್ತು.
ನಲ್ವತ್ತು ಸಾವಿರ. ಮೂವತ್ತೈದರಾಗ ಹತ್ತುವರೆ ಹೋತಂದ್ರೆ ಎಷ್ಟಾಕೈತಿ? ಇಪ್ಪತ್ನಾಲ್ಕೂವರೆ ಸಾವಿರ. ಮೂವತ್ತರಾಗ ಹನ್ನೆರಡು ಹೋತಂದ್ರೆ ಎಷ್ಟು ಹೋಕೈತಿ? ಇನ್ನು ಹದಿನೆಂಟು ಸಾವಿರ ರೂಪಾಯಿ. ಅರ್ಥ ಆಯ್ತು ಅನ್ಕೊಂತೀನಿ ನಾನು. Sure?
Yes sir.
Okay, less next ಏನು ಫರ್ದರ್ ಕಾಸ್ಟ್ ಹೇಳಿರ್ತಾನೆ ನೋಡ್ರಿ. ಫರ್ದರ್ ಕಾಸ್ಟ್ ಹೇಳೋಣ.
Yes sir.
Further cost ಎಷ್ಟೆಷ್ಟು ಹೇಳೋಣ?
Five thousand.
ಐದು ಸಾವಿರ. ಹಾಂ, ನಾಲ್ಕೂವರೆ ಸಾವಿರ.
ನಾಲ್ಕೂವರೆ ಸಾವಿರ. ಮೂರು ಸಾವಿರ.
ನೆಕ್ಸ್ಟ್ ಮೂರು ಸಾವಿರ ಹೇಳೋಣ.
Yes sir.
Okay, then answer will be thirty five thousand ಅಲ್ಲಿ ನೋಡ್ರಿ. Next twenty thousand.
Twenty. Yes sir.
Next ಫಿಫ್ಟೀನಾ?
Fifteen. Yes sir.
Okay, ಇದು ಕ್ಲಿಯರ್ ಆತ ಎಲ್ಲರಿಗೂ?
Yes sir.
ಈ ಉಳಿದಂಥ ಬ್ಯಾಲೆನ್ಸ್ ಮೇಲೆ ನಾವು ಏನು ಮಾಡ್ಬೇಕಂದ್ರೆ this is called as cost of production ಅಂತಲೇ ಕರಿತೀವಿ ನಾವು ಆ್ಯಕ್ಚುಲಿ. ಇದು ಏನಂತ ಕರಿತೀವಿ ನಾವು ಇದಕ್ಕೆ?
Cost of
ಇದು ಕಾಸ್ಟ್ ಆಫ್ ಸೇಲ್ಸ್. ಇಲ್ಲಿ ಬಂದೈತಲ್ಲ ಆನ್ಸರ್, ಇದೇನಿದು?
cost of
cost of sales. ಇದು ಕಾಸ್ಟ್ ಆಫ್ Production ಅಥವಾ ಓವರ್ ಹೆಡ್ ಅಂತ ಕರೆದು ಬಿಡೋಣ, ಸಾಕು ಮುಗೀತು.
production.
ಕಾಸ್ಟ್ ಆಫ್ ಪ್ರೊಡಕ್ಷನ್ ಅನ್ನೋಕ್ಕಿಂತ ಏನು ಓವರ್ ಹೆಡ್ ಅಂತ ಕರೆದು ಬಿಡ್ತೇವೆ ನಾವು ಆ್ಯಕ್ಚುಲಿ. ಓಕೆ, ಈಗ ಇದ್ರ ಬೇಸ್ ಮೇಲೆ ನಾವು ಜಾಯಿಂಟ್ ಕಾಸ್ಟ್ ರೇಷಿಯೋ ಮಾಡೋಣ.
Joint cost ratio ಅಂದ್ರೆ ಜಸ್ಟ್ ರೇಷಿಯೋ. ಇವು ಅಷ್ಟು ಒಂದ ಬಗ್ಗೆ ಹೋಗ್ತಾವ ನೋಡ್ರಿ.
ಐದರ ಬಗ್ಗೆ
ಐದರ
ಐದರ ಬಗ್ಗೆ ಹೋಗ್ತವ.
Yes sir.
ಐದ ಮೂರ್ಲೆ ಎಷ್ಟು?
ಹದಿನೈದು.
ಐದು ನಾಲ್ಕಲೆ ಎಷ್ಟು?
ಇಪ್ಪತ್ತು.
ಐದು ಏಳಲೆ. ರೇಷಿಯೋ ಗೊತ್ತಾತನ್ಪ ನಮಗೆ?
Yes sir.
Is it confirmed or not?
Yes sir.
Yes. Next one ಬರೋದು ವೆರಿ ಇಂಪಾರ್ಟೆಂಟ್ ಯಾವ್ದಂದ್ರೆ statement showing distribution of cost. Understand ಅಂತ ಅನ್ಕೊಂತೇನೆ. ಓಕೆ, ಪ್ಲೀಸ್ ವಿಡಿಯೋ ಸ್ಟಾಪ್ ಮಾಡ್ಕೊಳ್ರಿ. ಈಗ ಸ್ಟೇಟ್ಮೆಂಟ್ ಶೋಯಿಂಗ್ ಏನ ಹಾಕೋದು ಹೇಳ್ರಿ? ಡಿಸ್ಟ್ರಿಬ್ಯೂಷನ್ ಆಫ್ ಏನಂತ? ಜಾಯಿಂಟ್ ಕಾಸ್ಟ್ ಕಾಣತೈತಲ್ಲ ಎಲ್ಲ? ಓಕೆ, ಯಾವ ಪ್ರಾಡಕ್ಟ್? ಎ ಬಿ ಸಿ, ಹೌದಲ್ಲಪ್ಪ?
Yes sir.
ಇನ್ನೊಂದು ಟೋಟಲ್ ಕಾಲ್. ಜಾಯಿಂಟ್ ಕಾಸ್ಟ್ ಟೋಟಲ್ ಆಗಿ ಈಗ ಡಿಸ್ಟ್ರಿಬ್ಯೂಷನ್ ಅಥವಾ ಅಪೋರ್ಷನ್ಮೆಂಟ್ ಆಫ್ ಜಾಯಿಂಟ್ ಕಾಸ್ಟಿಂಗ್ ಅಂತ ಹೇಳಿ, ಹಾ, ಎಷ್ಟೈತಿ ಜಾಯಿಂಟ್ ಕಾಸ್ಟಿಂಗ್ ಟೋಟಲ್? ಫಸ್ಟ್ ಬರೀರಿ. ಅರವತ್ತ ಮೂರು ಸಾವಿರ ಐತಿಲ್ರಿ ಪಿ.
Yes sir.
ಈಗ ಇರೋದೇನು ಅಂದ್ರೆ ನಮಗೆ ಬಂದಂತ ಅರವತ್ಮೂರು ಸಾವಿರ ರೂಪಾಯಿ ಹೆಂಗೆ ಡಿಸ್ಟ್ರಿಬ್ಯೂಟ್ ಮಾಡ್ತೀರಿ ಅನ್ನೋದು ಕ್ವಶನ್ ಆ್ಯಕ್ಚುಲಿ. ಯಾಕಂದ್ರೆ ನಿಮ್ಗೆ ಗೊತ್ತಿರೋ ಪ್ರಕಾರ ಜಾಯಿಂಟ್ ಕಾಸ್ಟ್ ಎಷ್ಟೈತೆ ಹೇಳ್ರಿ? ಅರವತ್ಮೂರು ಸಾವಿರ ರೂಪಾಯಿ ಐತಿ.
ಅರವತ್ತ್ಮೂರು.
ಅದನ್ನು ಯಾವ ರೇಷಿಯೋ ಪ್ರಕಾರ ಹಂಚ್ಬೇಕು ಹೇಳ್ರಿ ನಾವು? Seven is to
Four
Seven is to four is to three.
four is to three.
seven is four three.
ಹಂಗಂದ್ರೆ ಅರವತ್ಮೂರು ಸಾವಿರ into seven divided by fourteen ಎಷ್ಟಾಯ್ತು?
ನಾಲ್ಕೂವರೆ ಸರ್.
ಏ ಯಾರು ನೀವು ಹಿಡ್ಕೊಂಬಂದ್ರೆ
ಮೂವತ್ತೊಂದು ಸಾವಿರದ ಐನೂರು.
Thirty one thousand five hundred.
ಎಷ್ಟು?
Thirty one thousand five hundred.
ಮೂವತ್ತೊಂದು ಸಾವಿರದ ಐನೂರು.
Thirty.
One thousand five hundred.
Yes, it's clear, ಹೌದಾ? ನೆಕ್ಸ್ಟ್ ಒಂದು ಬರೋದು ವೆರಿ ಇಂಪಾರ್ಟೆಂಟ್ ಎಷ್ಟಾಗತ್ತೆ ನೋಡ್ರಿ ಹಂಗಂದ್ರೆ ಫೋರ್ ಡಿವೈಡೆಡ್ ಬೈ ಫೋರ್ಟೀನ್ ಹದಿನೆಂಟು ಸಾವಿರನಾ?
ಹದಿನೆಂಟು ಸಾವಿರ. Yes sir.
ಆಮೇಲೆ ತ್ರೀ ಡಿವೈಡೆಡ್ ಬೈ ಫೋರ್ಟೀನ್
ಹದಿಮೂರು ಸಾವಿರದ ಐನೂರು.
ಹದಿಮೂರು ಸಾವಿರದ ಐನೂರು.
ಹದಿಮೂರು ಸಾವಿರದ ಐದುನೂರು.
ಐನೂರು.
The problem is over.
ಮುಗೀತು sir.
ಮುಗೀತು.
Dead easy.
<laughs> Okay, ಏ understood or not?
Video ಬಂದ್ರೆ ವಿಡಿಯೋ.
Clear ಆತ?
Yes sir. Yes sir.
ಇದು ಯಾವುದು ಪ್ರೋಸೆಸ್ ಕಾಸ್ಟಿಂಗ್ನಾಗ ಬರಂತ ಜಾಯಿಂಟ್ ಕಾಸ್ಟ್,
Yes sir.
ಹೌದಾ? ಈಗ ಇನ್ನೊಂದು ಲೆಕ್ಕ ಹೇಳೋದೈತಿ, ಇದೇ ಲೆಕ್ಕದಾಗ ಹೇಳ್ತೀನಿ, ಕಂಟಿನ್ಯೂ ಮಾಡ್ತೀನಿ, ಸ್ಟಾಪ್ ಮಾಡಿ, ಪೂರ್ತಿ ಕ್ಲೋಸ್.